ಏ ಮಾಡಬಾರ್ದು, ಏಳೇಳು ಜನ್ಮಕ್ಕೂ ಮಾಡಬಾರ್ದು. ಎಂತ ಚಂದ ಕಂಡಕ್ಟರ್ ನೌಕರಿ ಮಾಡ್ಕೊಂತ ಆರಾಮ್ ಇದ್ದೀವಿ ನಾವು. ಎಲ್ಲಿ ಕೇಳ್ತಾರ ನಮ್ಮ ಸಾವ್ಕಾರ ಧನರಾಜ್ ಅವರು, ಇಲ್ಲಪ್ಪ ಊರಾಗ ಹೋಗಿ ಪಟ್ನ ರೊಕ್ಕ ತಕೊಂಬಂದ್ ಕೊಡು, ನಮ್ಮ ಹುಡುಗ ಊರಿಗೆ ಹೋಗೋವದನ. ಎಷ್ಟು ಅವಸರವಾಗಿ ಹೋಗೋದು ಏನಂತ ಅದಿತ್ತಪ್ಪ. ಅದು ನಿಜಾನ. ತಂದೆ ತಾಯಿ ಮಾತು ಕೇಳಾರ್ದ ದಡದಡ ಹೋಗ್ಬಿಡ್ತಾವ್ರೆ. ಅಲ್ಲಿ ಹೋಗಿ ಕಲಿತಾರ ಕಲಿತಾರ ಅನ್ನೋಕ್ ಅವ್ರು ಬ್ಯಾರೆನ ಕಲ್ಕೊಂತ ಕುಂದಿರ್ತಾರ. ಅಲ್ಲ, ಅವನಿಗೆ ಬುದ್ಧಿ ಹೇಳ್ತೀನಿ, ನಾವೇನ್ ಸಾಜುಕ್ ನನ್ನ ಮಕ್ಕಳು ಬಿಡು. ಮನ್ಯಾಗ ತಂದೆ ತಾಯಿ ಹೇಳಿದ್ರೆ ಒಂದು ಚಾದ ಕಪ್ ತೆಗೆದಿಡಂಗಿಲ್ಲ ನಾನು. ಆದ್ರೆ ಇಲ್ಲ, ಖಾನಾವಳಿ ಚೆನ್ನಿ ಮಾತು ಕೇಳ್ಕೊಂಡು ದಿನ ರೊಟ್ಟಿ ಅಂದ್ರೆ ರೊಟ್ಟಿ, ಜೋಳ ಅಂದ್ರೆ ಜೋಳ, ಗೋಧಿ ಅಂದ್ರೆ ಗೋಧಿ, ದಿವಸ ಪಾಸ್ ನಾವು ಹೊತ್ಕೊಂಡ್ ತಂದು ಇಡ್ತೇನೆ. ಒಟ್ಟ ಮಕ್ಳು ಕಿಮ್ಮತ್ತ ಮಾಡವಲ್ರ ಇವ. ಹಿಂಗ ಆತಂದ್ರ ಮುಂದ್ ನಮ್ಮ ಹಣೆ ಬರೀ ಹಂಗಪ್ಪ. ಓ ದೇವ್ರ.
ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನ್ನು ತೆರೆಸಿದೆಯು, ಗೀತೆಯ ಮರ್ಮವ ತಿಳಿಸಿದೆಯು. ಒಳಗಿನ ಕಣ್ಣನ್ನು ತೆರೆಸಿದೆಯು, ಗೀತೆಯ ಮರ್ಮವ ತಿಳಿಸಿದೆಯು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ. ಹೇಳಿದ ನೀತಿಯ ಹೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದೇ ಎಂದು ನಂಬಿದೆನಯ್ಯ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು.
ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲಕ್ಕೆ ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತ್ತೇರುವಾಗ, ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ತಿಳಿದೆನು ಇಂದು ನೀವು ನಿತ್ಯ, ಅವರು ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಕೃಷ್ಣ.
ಎಷ್ಟಂತ ಹುಡುಕ್ಯಾಡ್ಬೇಕು ಅಂತೀನ. ನಮ್ಮಪ್ಪ ನೋಡಿದ್ರೆ ಖಾನಾವಳಿ ಬಂದ್ ಮಾಡೋಣ ಅಂತಾನ. ಖಾನಾವಳಿ ಬಂದ್ ಮಾಡಿದ್ರೆ ನಡೆಯುದು ಹೆಂಗ್ರಿ ಗತಿ ನಮ್ದು? ಅದ್ರ ಸಂಬಂಧ ಎರಡು ಎಮ್ಮಿ ಕೊಡ್ಸನ್ ಮಗ ಕಾಯ್ಕೊಂಬ ಅಂತ ನನ್ನ ಕಳ್ಸನ. ರೊಟ್ಟಿ ಮಾಡೋದ್ ಬಿಟ್ಟ ಎಮ್ಮಿ ಕಾಯಕ್ ಹೋಗಿದ್ದೆ. ನನ್ನ ಎಮ್ಮಿ ನೋಡಿದ್ರ ಕೊಡುವಾಡ್ದಾಗ ಬಿದ್ದು ಸಾಯಕತ್ತೈತಿ. ಈಗೇನ್ ಮಾಡ್ಲಿ ಅನ್ನೋದ ತಿಳಿಲಾರ್ದಂಗ ಆತಲ್ಲ ನನಗೆ. ಆ ಇಲ್ಲೇ ರಾಜ ಬರಕತ್ತನ, ಅವಂಗೊಂದ್ ಸ್ವಲ್ಪ ಮಜಾ ಮಾಡಿಬಿಟ್ರ ಆತು, ತಾನ ಬಿಡಿಸ್ಕೊಡ್ತಾನ ಮಗವ. ಬರ್ಲಿ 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 ಬರ್ಲಿ, ಮಜಾ ಮಾಡಿದ್ರ ಆತ, ಬರ್ಲಿ ಬರ್ಲಿ. ಕನಸಲ್ಲ ನೀನೆ, ಮನಸಲ್ಲ ನೀನೆ, ಎಲ್ಲೆಲ್ಲ ನೀನಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
नैनों में सपना, सपनों में सजना, सजना पे दिल आ गया, क्यों सजना पे दिल आ गया, क्यों सजना पे दिल आ गया। ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನನ್ನು ಏನು ಮೋಡಿ ಮಾಡಿ ಬಿಟ್ಟೆ ನಲ್ಲಿ. ಓ, ನಿನ್ನ ನನ್ನ
ಸುಮ್ಮ ಸುಮ್ಮನೆ ಹತ್ರ ಯಾರು ಗೊತ್ತಾಗತ್ತ ಚೆನ್ನ ಒಲ್ಲಿ.
ಸುಮ್ ಸುಮ್ನೆ ಯಾರು ಆಡಕತ್ತಾರ ನೀನ ನೀನ ಅವನ್ ಡುರು ಡುಬ್ಬದ ಮೇಲೆ ಏರ್ಲಿ, ಅವ ಸತ್ತಲಿ ಕತ್ತಿ ಉಳ್ಳಾಲಿ, ಅವನ ಹೆಂಡತಿ ರಂಡಿ ಆಗ್ಲಿ, ಅವ ಹಾಳಾಗ್ ಹೋಗ್ಲಿ, ಅವನು ಸ್ವಾಟಾಗಿ ಲಾಟರ ಕಟ್ಲಿ.
ಯಾರಿಗೆ ಮಾತಾಡ್ತೀಯ ದ್ಯಾಮವ್ವ?
ಅವರ ಪಂಚಾಯತಿ ಸಿಪಾಯಿ ಸಂಘ.
ಅವ ಏನ್ ಮಾಡ್ದ, ನೀ ಏನ್ ಮಾಡಿಸ್ಕೊಂಡಿ?
ಏ ಅವ ನನಗೇನ್ ಮಾಡ್ತಾನ? ಸುಮ್ ಸುಮ್ನೆ ಕೊಂಡೋಡ್ ಹೋಗಿ ಕೀಲಿ ಜಡ್ಕೊಂಡ್ ಬಂದಾನ ಮಗ.
ಆ ಒಮ್ಮಿಂದೊಮ್ಮೆ ಒಳಗ್ ಹಾಕಿ ಕೊಲ್ಲಿ ಕಿಲಿ ಜಡದ್ ಬಂದ್ರೆ ನೀ ಹೆಂಗ್ ಹೊರಗ್ ಬಂದ್ ಮತ್ತ?
ಏ ಸೂರ, ನನ್ನಲ್ಲೋ ನನ್ನ ಎಮ್ಮಿನ.
ಅಯ್ಯಯ್ಯೋ, ಎಮ್ಮೆ ಕೊಂಡವಾಡದಾಗ ಬಿತ್ತ ಅಂತ ತಪ್ಪು ನೀ ಏನ್ ಮಾಡಿದ್ದಿ
ಹಾ, ನಾ ಏನ್ ತಪ್ಪು ಮಾಡ್ಲಿ ನೋಡು.
ಮತ್ತ?
ನಾ ಎಮ್ಮಿ ಮೇಯ್ಸ್ಕೊಂತ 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 ಅಲ್ಲಿ ಕೆರೆ ಐತಲ್ಲ, ಅಲ್ಲಿ ಹೋಗಿದ್ದೆ.
ಹಾ,
ಅಲ್ಲಿ ಗೌಡ್ರು ಕ್ವಾಣ್ ನಿಂತಿತ್ತು.
ಸುದ್ದಾತಲ್ ಮತ್ತ. ಹೇಳಿ ಕೇಳಿ ಗೌಡ್ರ ಕೋಣವು ಸುಮ್ಮನೆ ಇದ್ದ ಎಮ್ಮಿಗೆ ತಿರ್ಕೊಂಡು ತಿರ್ಕೊಂಡು ಬೀಚಿನ ಕಡೆ ಒಯ್ತೈತೆ ಅದು. ಇನ್ನು ಆಡಾಡ್ತಾ ಒಯ್ದು ನಮ್ಮ ಎಮ್ಮಿ ನಮ್ಮ ಎಮ್ಮಿ ಅಂದ್ರೆ ಬಿಡ್ತತ ಅದು. ಎಲ್ಲಾರ ರೆಸಾರ್ಟ್ದಾಗ ತಗೊಂಡೆ ಡೆಕ್ಕಕ್ ಡೆಕ್ಕಕ್ ಡೆಕ್ಕಕ್. So beautiful, so elegant, just looking like a wow.
ನನ್ನ ಎಮ್ಮೆ ಹೆದ್ರಿ ಗಳಿಗೆ ಪ್ರೊಂದ ನಿಂತ. ನನ್ನ ಎಮ್ಮಿ ಮುನ್ ಮುಂದ ಆ ಕ್ವಾಣ್ ಹಿಂದಿಂದ, ನನ್ನ ಎಮ್ಮಿ ಮುನ್ ಮುಂದ ಆ ಕ್ವಾಣ್ ಹಿಂದಿಂದ.
ಪುಣ್ಯ ಆ ಕೋಣದ ಮುಂದೆ ನೀ ಇದ್ದಿದ್ದಿಲ್ಲಲ್ಲ. ಮಾತಿನ ಮುಂಚೆ ನಿಮ್ಮ
ಓ ಆ ಎಮ್ಮಿ ನನ್ಗೆ ಸಂಘ ಅದನಲ್ಲ, ಆ ಸಂಘದ ಕೈ ಕೊಟ್ಟು ನಾ ಸಂಘ ಹೋಗಿ ಒಳಗೆ ಹಾಕಿ ಇಲ್ಲಿ ಹಾಕ್ಬಿಟ್ಟನ್ ಮಗ ಅವ.
ಅಯ್ಯಯ್ಯೋ, ಈಗ ನಿಮ್ಮ ಅಪ್ಪ ಗೊತ್ತಾತರ ಚಪ್ಪ ಹೊಡ್ಯಾನ.
ಅದಕ್ಕ ಅದಕ್ಕ ನೀನ ಬಿಡಿಸ್ಕೊಟ್ ಬಿಡಲ್ಲ, ನೀನ ಬಿಡಿಸ್ಕೊಡು.
ಆ ಅದಕ್ಕಂತೀನಿ ನಿಮ್ಮ ನೀವು ಮಸಲಾತ್ ಮಾಡೋರಲ್ಲ ಯಾರ ಗೌರ್ಮೆಂಟ್ ಮಂದಿ ಕಂಡುಕೊಳ್ಳೆ. ಈಗ ನೋಡ್ರಿ ಎರಡು ಚಂದ ಮಸಲಾತ್ ಮಾಡತ್ತಾಳ ಬಿಡಿಸ್ಕೊಡು ಅಂತ. ಈ ಕಂಡಕ್ಟರ್ ನೌಕರಿ ಬಿಟ್ಟು ಇನ್ನು ಎಮ್ಮಿ ಬಿಡಿಸ್ಕೊಂಡ್ ಮಾಡ್ಲೆ?
ಅಯ್ಯ ಹಂಗ ಮಾಡಬೇಡ, ಬಿಡಿಸ್ಕೊಡು.
ಆಯ್ತಾಯ್ತು ಬಿಡಿಸ್ತೀನಿ. ನಾಯಿ ನನಗೆ ಆಗ್ಲಾರ್ದು ಈ ಊರಾಗ ಏನೈತಿ ಹುಚ್ಚಿ ಒಂದ್ ಐದ್ನೂರು ರೂಪಾಯಿ ತಾಯಿಲ್ಲ
ಹಾ ಅದ ಐದ್ನೂರು ರೂಪಾಯಿ ನನ್ ತಾಕಿದ್ರೆ ನೀನ್ ತಾಕಿ ಯಾಕೆ ಬಿಡ್ತಿದ್ದೆ? ನೀನೇ ಬಿಡಿಸ್ಕೊಡು.
ಅಂದ್ರೆ ಎಲ್ಲ ಪುಗಿಸೈತೆ ಎಮ್ಮಿ ಒಂದು.
ಇಲ್ಲ
ಹ್ಮ್ ಟೆಂಗೆ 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 ಟೆಂಗೆ.
ಮತ್ತ ಮತ್ತ
ನೀ ನನಗೇನ್ರ ಪ್ರೀತಿಲೆ ಅನ್ನು ಅಂದ್ರೆ ಬಿಡಿಸ್ಕೊಡ್ತೀನಿ.
ಪ್ರೀತಿಲೇ ಏನಾರ ಬೇಕು ಇವಂಗ? ಮೊನ್ನೆರ ಮುತ್ತು ಕೊಟ್ಟಿನಿ, ಮತ್ತೇನು ಪ್ರೀತಿಲೇ ಅನ್ಲಿ?
ಆದ್ರೂ ನಿನ್ನ ಮ್ಯಾಗ ಪ್ರೀತಿನ ಬರವಲ್ತು ನನಗೆ.
ಓ ಹಿಂಗ.
ಹಾ ಹಾ ಹಾ
ಮತ್ತ ಮತ್ತ ನೀ ನಮ್ಮ ಅಣ್ಣಲ್ಲ ಅಣ್ಣಯ್ಯ, ಹೃದಯವಂತ ನೀನು, ಹೃದಯವಂತ ಅಣ್ಣಯ್ಯ, ಅಣ್ಣ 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 ಅಣ್ಣ.
ಬೀಚಿಗೆ ಬಾ ತಂಗಿ, ಬೀಚಿಗೆ ಬಾ ತಂಗಿ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಅತ್ತೆ ಮನೆ ತುತ್ತಾದ ಸವಿಯಂತೆ
ಗಂಡ ಬಲ್ಲ ನೀನು ಅಣ್ಣ ತಂಗಿ ಮಾತು.
ಮಾವ ನನಗ ಬೇಕು ಬಾಳು ಚಿಂತೆಯಂತ.
ನಾನೇನ ದುರ್ಗವ್ವ ಯಾವೇ ಪಿಕ್ಕಿ? ನಾನು ನಿಮ್ಮ ಅಣ್ಣ ಕಣ್ಣಂಗೆ ಕಾಣ್ತೀನಿ. ಅಣ್ಣಂದು ಸೊಣ್ಣ ಸಾಟ್ಲ ಮಾಡಿದ್ದೀನಿ ನಾನು. ಅಣ್ಣ ಪಣ್ಣ ಅಂದ್ರೆ ಆಗೋದಿಲ್ಲ ಬಿಡು.
ಮತ್ತೇನನ್ ನಿಮಗ? ಮತ್ತ ಮತ್ತ ನೀ ನಮ್ಮಪ್ಪಲ್ಲ. ಅಪ್ಪ ಅಪ್ಪ ನನ್ಗೆ ನೀನು ಬೇಕಪ್ಪ. ಅಪ್ಪ ಅಪ್ಪನ್ಗೆ ನೀನ್ ಯಾಕೆ ಬೇಡಪ್ಪ?
ಮಗಳೇ ಮಗಳೇ ನನಗೆ ನಿಮ್ಮವ್ವ ಬೇಕಮ್ಮ.
ನಮ್ಮವ್ ಸತ್ತಾಳ.
ಇಲ್ಲ, ಹೆಂಗಾರ ನಾನು ಮ್ಯಾಗ ಹೋಗಿ ಕರ್ಕೊಂಡ್ ಹೋಗು.
ಹಾ,
ನಾ ನಿಮ್ಮಪ್ಪ ನಿಮ್ಮಪ್ಪ ಅವರಪ್ಪ ಕಣ್ಣಂಗೆ ಕಾಣ್ತೀನಿ ಭಯ. ಅಣ್ಣ ಅಪ್ಪ ಇಂತ ಹಿಂಗಂದ್ರೆಲ್ಲ ಬಿಡಿಸ್ಕೊಡಕ್ಕಾಗಲ್ಲ ಬಿಡು.
ಅಯ್ಯೋ, ಮತ್ತೇನ್ ಅನ್ಬೇಕು ಇವಂಗ? ಹಾ, ಈಗ ಬಂತ ತಲ್ಯಾಗ.
ಏಳು ಮಂದಿಗೆ
ಏನಂದಿ? ಮಾತಾಡಕ ಹೆದರ್ಕ್ ಬಂದ. ಏನ್ ಅನ್ಬೇಕ ಇವಂಗ ಮತ್ತ?
ಮಾವ ನೋಡ್ದ ಅಲ್ಲಿ
ನಿನಗ ಅನ್ಬೇಕಂತ ಮಾಡಿದ್ಯಲ್ಲೋ ಯಪ್ಪ.
ಆ ಚಾನ್ಸ್ ಕಳ್ಕೊಂಡವ.
ಹ್ಮ್ ಮತ್ತ ಮತ್ತ ನೀ ನಮ್ಮ ಮಾಮ.
ಹಾ,
ಏನಾತು? ಹೋತದು.
ಯಾರು ಮಾವ ಅಂದ್ರೆ ಎಲ್ಲ ಎದ್ದು ನಿಂತು ಬಿಡ್ತಾವ ನಾವು ರೋಮ ರೋಮಗಳು.
ಓ, ಹಿಂಗ ಹಿಂಗ.
ನೀ ಒಟ್ಟು ಮಾವ ಅಂದೆಲ್ಲ, ನಿನ್ನೆ ಎಮ್ಮಿ ಬಿಡಿಸೋದು ನನಗೆ ಹತ್ತಿದ್ದು.
ಹ್ಮ್, ಹೌದು ಹೌದು. ಬೆಣ್ಣೆ ತಗೊಂಬರೋದು ಬಿಟ್ಟು ಇಲ್ಲೇನು ಮಾಡಕತ್ತಿದ್ಯಪ್ಪ? ಬೆಳ್ಳಗೈತಿಲ್ ಬೆಣ್ಣೆ.
ಹಾ, ಇಲ್ಲ ಹಸಿರಿತ್ತು ತರ್ಲೇನು ಸಗಣಿ ಅದು, ಅದಕ್ಕೆ ಸ್ವಲ್ಪ ಸೇವಿಗೆ ಹಾಕೊಂಡ್ ತಿನ್ರಿ.
ಯಾಕ? ಹ್ಮ್, ನೀ ತಿನ್ನೋದು ನಾವೇ ತಿನ್ನೋಣ ನೋಡು. ನಮ್ ಖಾನಾವಳಿಗೆ ಬರ್ದಿಲ್ಲ, ಲೇಟು ಕುಂತು ಊಟ ಮಾಡೋದು ಕಲಿ.
ಯಾಕ
ಆ ಕಡೆ ಈ ಕಡೆ ನೋಡ್ದಿ ಮತ್ ಬೀಳ್ತಾ ಬಡತ್ ನಿನಗ.
ಮುಚ್ಚ್ರಿ ಬಾಯಿನ, ನಮಗ ಹೇಳ್ತೀರಿ ನೀವು?
ಏನ ಮತ್ ಯಾರಿಗೆ ಹೇಳೋದು?
ಅವನು ನಾವು ಊಟಕ್ಕೆ ನೀಡಾಕ ತೊಗೊಂಬಂದ್ರಿ ಮಾರ್ಯಾರ ಮಾರ್ಯ, ಮುಸುಡ್ಯಾರ ಮುಸುಡೆ, ಒಂದ್ ನಾಲ್ಕು ಚಲೋ ಬಿಡ್ಬೇಕು ನೀವು ಕೆಲ್ಸಕ್ಕ ಒಬ್ಬರನ್ನ.
ಯಾಕೆ ಏನಾಗೈತಿ? ಹಾ, ಹಂಗ ಹೇಳ ಮತ್ತ ಅವಕ್ಕೇನಾಗೈತಿ?
ಅವಂದು ಮಾರ್ಯ ಇಲ್ಲೆಲ್ಲ ಸೊಮ್ಮ ಸೋರ್ತತೆ. ಅಣ್ಣ ನಂಗೆ ಪಲ್ಯ ಹಾಕ್ಲ್ಯಾ, ಏನ್ ಸಾರು ಹಾಕ್ಲ್ಯಾ, ಎಲ್ಲಾ ಕಡೆ ಕೆರ್ಕೊಂತ ಅವಂದ ಉದುರ್ತಿರ್ತೈತಿ. ಮಾಮ ನಿಮಗ್ ಬೆಣ್ಣೆ ಹಾಕ್ಲಾ, ಅಪ್ಪಂದು ತಂದ ತುಪ್ಪ ಸೋರ್ತಿರ್ತೈತಿ. ಕವಡಿಗಳೇ ಅಷ್ಟೆಲ್ಲ ಗಿರಾಕಿಗಳ ಕಡೆ ರೊಕ್ಕ ತಗೊಂತೀರಿ, ಸ್ವಲ್ಪ ಚೆನ್ನಾಗಿ ನೀಡ್ಬೇಕು ನೀವು.
ನಾವ್ ಚಂದಾಗ ನೀಡ್ತೀವಿ, ನೀವು ಉಣ್ಣೋರ್ ಸರಿ ಇರ್ದಿದ್ರ ನಾವೇನ್ ಮಾಡೋಣ?
ನಾವೇನ್ ಮಾಡೀವಿ?
ಹಾ, ಬಾಳ ಚಂದ ಮಾಡ್ತೀರಿ ಅಲ್ರಿ.
ಹ್ಮ್
ಕಣ್ಣು ಹೊಡದ್ನ್ಯಾ, ಸೀಳ್ ಹಾಕಿದ್ನ್ಯಾ, ಮಂಗೆ ಅಂತರ ಮಾಡಕ್ ಶುರು ಮಾಡ್ತೀರಿ.
ಸುಮ್ಮನೆ ಯಾರಿಗೂ ನನಗನ್ನಕ್ ಹೋಗ್ಬೇಡ್ರಿ ನೀವು.
ಹಾ,
ಸೆಕೆಂಡ್ ಶ್ರೀರಾಮಚಂದ್ರ ಅಂತೇಳಿ ನಾಳೆ ಗೋಕರ್ಣ ಸರ್ಕಲ್ ನಂಗ ಪರಸ್ತ್ರೀ ಪತ್ರ ಕೊಡೋರು ಅದಾರ.
ನೀನು ಶ್ರೀರಾಮಚಂದ್ರ
ಹ್ಞೂ, ಮತ್ತ ಪರಸ್ತ್ರೀಯರನ್ನ ಅಕ್ಕನ ಮಕ್ಕಳು ಸಮಾನ ತಿಳ್ಕೊಂತೀವಿ ನಾವು,
ಅಕ್ಕಂಗ್ಯಾರ ಅಂದ್ರ ಸತ್ತೋಕ ನಾವ್ ಅಕ್ಕನ ಮಕ್ಕಳು ಅಂತ ನೋಡ್ರಿ.
ಹಂಗಂತ ತಿಳ್ಕೊಂಡಿವ್ರಿ. ನೀವು ನಮ್ಮ ಬಗ್ಗೆ ಹೆಸರು ಕೆಡಿಸ್ತೀರಲ್ರಿ.
ಹಾ ಹ್ಮ್,
ನಾನು ನಿಮ್ದು ನೋಡಿ ಕಿಸಿ ಕಿಸಿ ಕಿಸ್ದಿನ ಕಿಸ್ದಿನ ಭಯ ಕಿಸ್ತಿದ್ರು ಕಿಸ್ತಿದ್ರು ಬಿಡು, ಕೇಳಾಕ್ ಹೋದಲ್ಲ.
ಕಿಸ್ತಿಲ್ಲ. ಹ್ಮ್, ಕಣ್ಣ ಕಿತ್ತೀನೀಗ.
ಹಿಂಗ್ ಕಣ್ಣು ಹೊಡೆದು ನಾನು ಕೇಳಿದೆ, ಅಲ್ಲಿ ಹೊಡೆದು ನಾನು ಕೇಳಿದೆ.
ಹೊಡೆದಿಲ್ಲ ಈಗ ನಾಲ್ಕು ಸಲ ಹೊಡೆದಿ ಮತ್ತ ಹೊಡೆದಿದ್ದಿ.
ಆ ನಮ್ಗೆ ಇಷ್ಟೆಲ್ಲ ತಿಳಿಸೋರು ನೀವೇನು ಸಾಜುಕದ್ರೇನು?
ನಾವೇನ್ ಮಾಡೀವಿ?
ಏನ್ ಮಾಡಿಯ?
ಹಾ
ದಿನಾ ಬರೋ ಗಿರಾಕಿಗಳಿಗೆ ಹೊರ ಕುಂದ್ರಿಸಿ ಹಾಲ್ನಾಗ ಊಟ ಹಾಕ್ತೀರಿ. ನಾವ್ ಯಾವಾಗ ರೂಮ್ ಅನ್ಕೂಳೆ ನಮ್ದು ಹಿಡ್ಕೊಂಡು ಸೀದಾ ಅಡಿಗೆ ಮನೆಗೆ ಒಯ್ತೀರಿ.
ಏನದು ಹಂಗ ಹೇಳ್ರಿ.
ಕೈ ಕಾಲು ನಾವು ಬ್ಯಾಡ ಬ್ಯಾಡ ಅಂದ್ರು, ಹಾ ರೊಟ್ಟಿ ತಿನ್ರಿ, ಹಾ ಚಟ್ನಿ ತಿನ್ರಿ, ಹಾ ಎಣ್ಣೆ ತಿನ್ರಿ, ಹಾ ಗೊಣ್ಣೆ ತಿನ್ರಿ, ಅಲ್ಲ ಬೆಣ್ಣೆ ತಿನ್ರಿ ಅಂತೀರಿ.
ಹೌದು ಹೌದೌದು. ಹೌದು.
ನೀವಿಷ್ಟು ಸವಲತ್ತು ತೋರ್ಸೋದ್ ನೋಡಿದ್ರೆ ನನಗೆ ಹಿಂಗ ಅನ್ಸುತ್ತ, ಬಾಳ ಮಾಡಿ ಸೆಕೆಯಾಗಿ ಏನ್ರ ದೊಡ್ಡ ಮನಸ್ಸು ಮಾಡ್ಯಾಳೇನಂತ.
ಹೆಂಗನ್ಸುತ್ತ? ಹ್ಞೂ ಮಾಡಿ.
ಅಯ್ಯಯ್ಯೋ,
ಕೈ ಹೆಂಗ್ ಮಾಡೋದ ಕಾಯ್ತಿರ್ತಾರ ಬಂದ್ ಅಮರ್ಕೊಳಕ್ ಹಂಗ.
ನೀ ಏನ್ ಯಾವ ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಒಗದಂಗ್ ಮಾಡ್ತೀಯಲ್ಲ. ಏ ನಿಮ್ಮ ಹಂಗಲ್ಲ, ನಾವ್ ಹೇಳಿ ನಿಮ್ಗೆ ಯಾರ ಕೈ ಮಾಡೋದು ಸಾಕು, ಸ್ಟಾರ್ಟರ್ ಹೊಡೆದ ಒಂದು ಹೇಳ್ಬಿಡು.
ಏನೋ ನಮ್ ಖಾನಾವಳಿಗೆ ಹೊಸ್ತಾ ಬರ್ತೈತಿ ಗಿರಾಕಿ, ಏನ್ ಸ್ವಲ್ಪ ಕಾಳಜಿಲೆ ಊಟಕ್ಕೆ ನೀಡ್ತೀನಿ.
ಹಾ
ನೀವು ಬಂದ್ ಸರ್ತಿಗೊಮ್ಮೆ ಕಾಯ್ಕೋತ ಕೂತ್ ನಿಮ್ಗೆ ಊಟಕ್ಕೆ ನೀಡೋದ್ ನಾಯಿ ನೀವು ಮಾಡ್ಕೊಂಡು ಹೆಂಡತಿ ಅಲ್ಲ.
ಬಡೀತೆ ಸಿಡಿಲು ಮುಳುಗಿದೆ ಹಡಗು, ಎದೆಗೆ ಸಿಡಿಲು ಬಡೀತೆ, ಎದೆಗೆ ಸಿಡಿಲು ಬಡೀತಿ ಮನದ ಮುಸುಕು.
ನೀವು ನನ್ನ ಹೆಂಡತಿ? ಏ ಅಲ್ಲ ಬಿಡ, ನೀವು ಏ ನನ್ನ ಹೆಂಡತಿ?
ಏ ಏ ಮುಗಿಸ್ರಿ.
ಏ ನೀವು ನನ್ನ ಹೆಂಡತಿ ಅಲ್ಲ ಬಿಡ್ರಿ.
ಎರಡ್ ಸಲ ಅಂತಿ ನೋಡದನ್ನ.
ಇನ್ನ ನಮ್ಮಪ್ಪ ನಮ್ಮಮ್ಮಿಗೆ ನಿಮ್ದು ಹಿಡಿಸಿಲ್ಲ, ಮಾರಿ ಮುಸುಡಿ.
ಏನದ ಹಂಗ ಹೇಳು.
ನಮ್ಮಪ್ಪ ನಮ್ಮವ್ವಗೆ ನಿಮ್ದು ತೋರಿಸಿಲ್ಲ, ಮಾರಿ ಮುಸುಡಿ.
ಏನು ಹ್ಮ್
ಹಾ ನೋಡ, ಬೆಳ್ಳ ಅಂತ ಕೆಂಪು ಒಂದ್ ಫಿಗರ್ನ ತಗೊಂಡು ಹೊಡ್ಕೊಂಡು ಹೋಗ್ಬೇಕನ್ನಕ್ ಬೋಬಡಿ ಕಳ್ಳಿ.
ಎಲ್ಲಿಗ್ ಬೆಳ್ಳಗಿದ್ದಿತ್ತು?
ಹೆಂಗಿದ್ರು ಗೌರ್ಮೆಂಟ್ ಪಗಾರ ಸಂಬಳನು ಬರ್ತಾ, ಮ್ಯಾಗ ಗಿಂಬಳನು ಬರ್ತಂತ. ನಾವ್ ಅಲ್ಲೇವ ನಮ್ಮ ಮನೆ, ನಾವ್ ಅಲ್ಲೇ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಬೈತಾರವ ಸುಮ್ಮನೆ ನೀವು.
ಹ್ಮ್ ಏ ಇರ್ಲಿ ತಗೋ. ಏ ಇರ್ಲಿ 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 ಇರ್ಲಿ. ಏ ಬಾ ಹೇಳಮ್ ತಗೋ ನಿಮ್ ಮನ್ಯಾಗ.
ಛೇ ಒಟ್ಟ ಬಿಡವಲ್ಲ ಆ ದೇವ್ರು ನಮ್ಮನ್ನ ಇಷ್ಟು ಸುಂದರ. ಓ ತಡೀಲಿ, ಓವರ್ಲ್ಯಾಪ್ ಮಾಡ್ತ ಕೆಟ್ಟ ನಿಮ್ಗ. ಈ ದೇವ್ರು ನಮ್ಮನ್ನ ಇಷ್ಟು ಯಾಕೆ ಸುಂದರವಾಗಿ ಹುಡ್ಸ್ಯಾನ ಅಂತೇಳಿ ಈಗ ತಿಳಿಯವಲ್ಲಾರ್ದಂಗಾಗಿ ಭಾಳ ಒತ್ತಾಯ ಮಾಡ್ತೀರಿ.
ಬಾರಿ ಸುಂದ್ರ ಹೇಳಕ್ ಬರಲ್ಲ. ಹ್ಮ್ ಇನ್ನೇನ್ ಹೊಯ್ಕೊಳ್ಳೆ ನಿನ್ ಹೆಸರ್ಲೆ ನಿಂತ ಮುಂದೆ.
ಒಂದ್ ಮೂರ್ ತಿಂಗಳು ಅಟ್ಟ ನೋಡ್ರಿ
ಓಯ್ ಊಟ ಮಾಡಕ್ ಬರ್ತೀರ ಅಲ್ ಕನ್ಯಾ ನೋಡಕ್ ಬರ್ತೀರಿ?
ನೋಡ್ರಿ, ನಾವ್ ಮಾಡಾಕಂತ ಬಂದ್ ನೋಡಿಲ್ಲ, ನೋಡಾಕಂತ ಬಂದ್ ಮಾಡೀವಿ.
ಹ್ಮ್ ಏನು
ಕನ್ಯಾ ನೋಡಕಂತ ಬಂದ್ ಊಟ ಮಾಡಿಲ್ಲ, ಊಟ ಮಾಡಕಂತ ಬಂದ್ಯಾಗ ಕನ್ಯಾ ನೋಡಿ. ಇದಕ್ ನೀವೇನಂತೀರಿ?
ನಾ ಏನು ಅನ್ನೋದ ಇಲ್ಲ ಇದಕ್ಕೆ.
ಸ್ವಲ್ಪ ನಿಮ್ಮ ಅಪ್ಪಗೆ ತಿಳಿಸಿ ಹೇಳ್ರಲ್ಲ.
ಏನಂತ
ಅದೇನ್ ದಿನದಿಂದ ದಿನಕ್ಕೆ ನಿಮ್ದು ರೇಟ್ ಜಂಪ್ ಆಗಾಕತ್ತೈತಿ.
ತೊಡಿ ಮೇಲೆ ಮಲಗಿಸ್.
ಅದಕ್ಕೆ ಒಂದ್ ಕೆಲಸ ಮಾಡ, ರಾಜು ಮಾಮನ್ ಮೈಯಾಗ ಆರಾಮಿಲ್ಲ ಯಾಕೋ ಏನೋ ರೀ, ಮೂಗಿಗೆ ನೆಗಡಿ ಆಗ್ಬಿಟ್ಟೈತಿ.
ಏನು ಏನ್ ದಾಡಿ ಆತು ಒಮ್ಮಕ್ಲೆ? ಅಯ್ಯೋ ನಿಮ್ಮ ಮೂಗಿಗೆ ಅಂಗಡಿ ಬಂದೈತಿ.
ನಿಮ್ ಕಡೆ ಎಲ್ಲೆಲ್ಲ ಹಾಕವ,
ಹ್ಮ್ ಏನು ನನ್ನ ಕಿವ್ಯಾಗ
ನಿಮಗೆ ಎಲ್ಲಿ ಹಾಕವ? ಅದು ಹಂಗಾರಿ, ಯಾರ್ಯಾರಿಗೆ ಎಲ್ಲೆಲ್ಲಿ ಹೀಟ್ ಹೆಚ್ಚಾಕತ್ತೆ ಅಲ್ಲಿ ಹಾಕತ್ತಾರ ಅವ್ರು. ಅದಕ್ಕೆ ರಾಜು ಮಾಮನ್ ಮನೆ ಕರ್ಕೊಂಡು ಹೋಗಿ ಒಂದು ಸಣ್ಣ ಬೋಗಣ್ಯಾಗ
ಹೋಗಿ ಇದು ಸಣ್ಣ ಬೋಗಣಿ ನಿನ್ ಕೈಯಾಗ?
ಇಲ್ಲ, ಇಷ್ಟು ಸಣ್ಣ ಬೋಗಣ್ಯಾಗ
ದೊಡ್ಡ ಬ್ಯಾರಲ್ಲ ಇಟ್ಬಿಡ್ತೀನಿ ತಗೋ ಸುಮ್ಮನೆ.
ಆ ಅನುಕೂಲ ಸಣ್ಣ ಬೋಗಣ್ಯಾಗ ಇದನ್ ಮಾಡಂತೇಳಿ ಅಳ್ಳಕ್ಕೆ ಶಾವಿಗೆ ಪಾಯಸ ಮಾಡಿ.
ಹ್ಮ್ ಹ್ಮ್ ಏನನ್ನ ಶಾವ್ಗಿದ ಬೇಕು.
ಹೌದೌದು, ಒಂದಿಷ್ಟು ಗೋಡಂಬಿ ಹಾಕಿ, ಒಂದಿಷ್ಟು ಮನುಕ್ ಹಾಕಿ, ಒಂದಿಷ್ಟು ಕೇರ್ ಬೀಜ ಹಾಕಿ ನನ್ನ ತೊಡಿ ಮ್ಯಾಗ ಅಂಗಾತ ಮಲಗಿಸಿಕೊಂಡು.
ಹ್ಮ್ ಒಂದಿಷ್ಟ. ಹಾ ಅಬ್ಬಾಬಾಬಾ ಹ್ಮ್ ಡಬ್ ಮಲಗಿಸಿದ್ರ?
ನಾ ಹೇಳಿದ್ದು ಬಾಯಾಗ ಬಿಡಾಕ, ನೀ ಬ್ಯಾರೆ ಕಡೆ ಬಿಡುದು ಹೇಳತ್ತೀರ ಅವ್ರು.
ಓಹೋ ಹಿಂಗ.
ಅದ ತಪ್ಪು ತಿಳ್ಕೊಬ್ಯಾಡ್ರಿ, ನನ್ಗೆ ಅಲ್ಲೇ ನಿದ್ದೆ ತೆಗೆದು ಬಿಡತ್ತಿದ್ದಿದ್ಲ. ಈ ಸಣ್ಣ ಹುಡುಗರಿಗೆಲ್ಲ ಸೆರೆಲಾಕ್ ತಿನ್ನಿಸ್ತಾರ ನೋಡ್ರಿಲ್ಲ, ಹಂಗ ನನ್ನ ತೊಡಿ ಮ್ಯಾಗ ಮಲಸ್ಕೊಂಡು ಒಂದು ಚಮಚಲ್ಲಿ ತಿನ್ನು ಬಂಗಾರ, ತಿನ್ನು ಪುಟ್ಟ.
ಹಾ ನೋಡಿ ನೋಡಿ ನೋಡಿ. ಹಾ ಅಯ್ಯೋ ಅಯ್ಯಯ್ಯೋ ಪಾಪ,
ಅಯ್ಯೋ ಹಠ ಮಾಡ್ತಿದ್ ನಮ್ಮ ಅವ್ವನ ಗಂಡ ಶಾಣೆ ಅಲ್ವ, ತಿನ್ನು ನೋಡಪ್ಪ.
ಅಯ್ಯೋ
ತಿನ್ಲಿಲ್ಲ ಅಂದ್ರೆ ನೋಡಿ ಅಲ್ಲಿ ನೋಡು ಚಂದ ಮಾಮ ಚಂದ ಮಾಮ, ಅಲ್ಲೇ ನೋಡ್ತೇ ಬೋಳಿ ಇಲ್ಲಿ ನೋಡು. ಆಹಾ, ಹಂಗ ಅನ್ಕೊಂತ ತಿನ್ಸಿದ್ಲಂದ್ರ ನನಗೂ ಸ್ವಲ್ಪ ಜೀವನದಾಗ ಸ್ವಲ್ಪ ಸುಧಾರಿಸ್ತಿರಲ್ಲ ಅಂತ.
ಓ ಹಿಂಗ ಯಾರು ಬೇಡ ಅಂತಾರ, ಮನಿಗ್ ಬರ್ರಿ.
ಆ
ಅಳ್ಳಕ್ಕೆ ಶಾವಿಗೆ ಪಾಯಸ ಮಾಡ್ಕೊಂಡು
ಭಾಳ ಆಳಕ್ ಮಾಡ್ಬೇಡ್ರಿ, ಗಂಟಲ್ಲ ಸಿಕ್ಕೋತದ.
ಆ ನಿಮ್ಮನ್ನ ನನ್ ತೊಡಿ ಮೇಲೆ ದಬ್ಬ ಅಂತ ಹೇಳಿ ಡಬ್ಬ ಹಾಕೊಂಡು, ಅಲ್ಲ ಅಲ್ಲ ಅಂಗಾತ ಅಂಗಾತ ಮಲಗಿಸ್ಕೊಂಡು, ಅಲ್ಲೆಲ್ಲೆಲ್ಲೆ ಪುಟ್ಟ ಒಂದೇ ಒಂದ್ ಚಮಚ ತಿನ್ನಪ್ಪ, ತಿನ್ನು ಮಗ, ಅಯ್ಯೋ ತಿನ್ನು ಪುಟ್ಟ, ಸುಮ್ ತಿಂತೀಯೋ ಚಪ್ಲಿಲಿ ಹೊಡಿಲ.
ಹಾ ಹಾ ನಾವಲ್ವಾಗ ನಾವಲ್ಲವ ನಾವಲ್ಲ.
ಹಿಂಗ ನಗಶಟಿಗೆ ಮಾಡ್ಕೋತ ಉಣ್ಣು ಉಣ್ಣು ಪುಟ್ಟ, ಉಣ್ಣು ಉಣ್ಣು ಉಣ್ಣು, ನೋಡಲ್ ನೋಡಲ್ ಚಂದಮಾಮ ನೋಡಲ್ ನೋಡಲ್. ಏ ಬೋಸುಡಿಕೆ ಈ ಕಡೆ ನೋಡ,
ಹ್ಮ್ ನಾನ್ ನನಗ ತಿರುಗಿ ಸಿಕ್ಕಲ್ಲ ಮರಾಯ.
ಹಿಂಗ ಒಂದು ಗುಟಕ್ ಗುಟಕ್ ಗುಟಕ್ಕ ಗುಟಕ್ ಗುಟಕ್ ಗುಟಕ್ಕ ಅಂತ ಹಾಕ್ಬೇಕಂತೀವಿ. ಬ್ಯಾರೆ ಉದ್ಯೋಗ ಇಲ್ಲ ನೋಡು, ಬರೀ ಅದನ್ನ ಮಾಡ್ದೀವಿ ನಿನಗ.
ನಿಮ್ಮ ಅಪ್ಪ ಹೇಳಾಗತ್ತಿದ್ದ ಒಳ್ಳ ಮಳ್ಳ ನಿಮ್ಮನ್ನ ಅಲ್ಲೇದ ಮ್ಯಾಗ ಕುಂದ್ರಸಾಕ ಒಲ್ಲೆ ಅಂತನ್ಲ ಯಾಕ?
ಹೌದು, ಮತ್ತ ನಾ ಗಲ್ಯದ ಮೇಲೆ ಕುಂತ್ರ ನಿಮ್ಮಂತ ಉಪಾಧ್ಯಾಪಿಗಳು ಬಾಳ ಬರ್ತಾರಲ್ಲ, ಅದಕ್ಕ.
ಇದಕ್ಕ ಹುಚ್ಚು ನನ್ನ ಮಕ್ಳು ಅನ್ನೋದ್ನಿ.
ಯಾಕೆ
ಸಮಾಜ ಎಲ್ಲೈತಿ, ನೀವ್ ಎಲ್ಲಿದ್ದೀರಿ? ವಿಜ್ಞಾನದಾಗಿದ್ದೀರೇನ?
ಇಲ್ಲೇ ಅದೀವ್ರಿ ಎಲ್ಲೋ ಒಂದ್ ಕಡೆ.
ಏ ನಿಮ್ಮ ಈಗಿನ ಕಾಲದಾಗ ನೋಡ್ರಿ, ಯಾವುದೇ ರಂಗದಾಗ ತಗೋರಿ, ಹೆಣ್ಮಕ್ಳಿಗೆ ಮೊದಲ ಆದ್ಯತೆ.
ಹಾ
ಚಾದ ಅಂಗಡಿಯಾಗ ಹೋಗ್ರಿ, ಗಲ್ಯದ ಮ್ಯಾಗ ಹೆಣ್ಮಕ್ಳು.
ಹೌದು
ಬೀಡಿ ಅಂಗಡಿಯಾಗ ಹೋಗ್ರಿ, ಗಲ್ಯದ ಮ್ಯಾಗ ಹೆಣ್ಮಕ್ಳು.
ಹೌದು.
ಅಷ್ಟ ಯಾಕ್ರಪ್ಪ, ಈಗ ಸರ್ಕಾರದ ದವಾಖಾನೆ ಒಳಗ ನೂರ ಎಂಟು ಮಂದಿ ದೊಡ್ಡ ದೊಡ್ಡ ಚಲೋ ಡಾಕ್ಟರ್ ಇದ್ರು ಹೆಣ್ಮಕ್ಳನ್ನ ಯಾಕೆ ನರ್ಸ್ ಆಗಿಟ್ಟಿರ್ತಾರೆ ಹೇಳ್ರಿ?
ಯಾಕೆ?
ಅಲ್ಲೇ ಪಾಯಿಂಟ್ ಇರೋದು.
ಹ್ಮ್
ಈಗ ಸಾಯ್ತೈತು, ಇನ್ನೊಂದು ತಾಸಿಗೆ ಸಾಯ್ತೈತು ಅನ್ನೋ ಪೇಷಂಟ್ ಹೋದ್ರು ಸಹಿತ ನರ್ಸ್ ಬಾಯಿ ಬಂದು ಮುಟ್ಟಿದ್ಲಂದ್ರೆ ಗಬಕ್ನೆ ಶಟದ್ ನಿಂತು ಬಿಡ್ತಾವ. ಅಂತ ಮ್ಯಾನರಿಸಮ್ ಪವರ್ ಐತೆ ನಿಮ್ ಕಡೆ.
ಹೌದು ಹೌದು ಹೌದು.
ಹ್ಮ್
ಮೊನ್ನೆ ನಮ್ಮ ಅಪ್ಪನ ಹೆಂಗ ಮಾಡೇನ್ರಿ, ಭಯಂಕರ ಜ್ವರ ಬಂದ್ಬಿಟ್ಟಿದ್ರ ನಮ್ಮ ಅಪ್ಪಗ.
ಹಂಗ ಎಲ್ಲಿಗೆ?
ಜ್ವರ ಎಲ್ಲಿಗೆ ಬರ್ತಾವ ನೀನು?
ಮೈಗ್ ಮೈ.
ಮೈಗೆ ಗಡ ಗಡ ನಡಗಾಕತ್ತಿದ್ದ. ನಾನು ಸರ್ಕಾರ ದವಾಖಾನೆ ಕರ್ಕೊಂಡು ಹೋದೇನ್ರಿ.
ಹಾ ಹಾ
ಹೋಗಿ ಒಂದ್ ಬೆಡ್ಡಿನ ಮೇಲೆ ಒಗದೆ. ಆಮೇಲೆ ತಡಿಯಪ್ಪ ಇನ್ನು ಡಾಕ್ಟರ್ ಬಂದಿಲ್ಲ, ನಾ ಹೊರಗೆ ಕುಂದಿರ್ತೀನಿ ಅಂತ ಹೇಳಿದೆ. ಹೋಗೋಕೆ ನರ್ಸು ಬಾಯಿ ಬಂದಳ್ರಿ, ತೆಳ್ಳಗ ಬೆಳ್ಳಗಂಗ ನೋಡಕ್ಕೆ ಚಂದಾಗಿದ್ಲು,
ಹಾ ನನಕ್ಕಿಂತ ಬೆಳಗಿದ್ಲ
ನಿನಗಿಂತ ಸುಂದರಿದ್ಲು ನೂರ್ ಪಟ್ಟು.
ಹಂಗಾದ್ರ ಹಾ
ಬಂದಕ್ಕೆಲ್ಲ ಬರೇ ನಮ್ಮ ಅಪ್ಪಗ ಇಷ್ಟ ಇಷ್ಟ ಮುಟ್ಟಿದಳ್ರಿ.
ಹಾ
ಈಗ ಹೇಗಿದೆ ಅಂತ ಕೇಳಿದ್ಲು.
ಹ್ಮ್
ಈಗ ಆರಾಮೈತಿ ಅಂತ ಎದ್ದ ಬಿಟ್ಟೇನ್ರಿ ನಮ್ಮಪ್ಪ.
ಫುಲ್ ಆರಾಮ ಇರ್ತೈತಿ.
ಏನ್ ಮಾಡೋದು ತಿಳಿವಲ್ದು.
ಅದಕ್ಕ ನಾನು ಸುಮ್ಮನೆ ಗಲ್ಯದ ಮೇಲೆ ಕೂತು ಬಿಡ್ತೀನಿ.
ಅದಕ್ಕೆ ನೀವು ಗಲ್ಯದ ಮ್ಯಾಗ ಕುಂತ್ರಂದ್ರ ನಾ ಅವಾಗ ಅವಾಗ ಬಂದ್ ಮಾಡಿ ಹೋಗ್ತೀನಿ.
ಏನು?
ಊಟ ರೀ ಬಿಲ್ ತಗೊಳಕ್ ನೀವಿದ್ರಂದ್ರ ಟಿಪ್ಸ್ ಕೊಡಕ್ ನನಗೂ ಅನುಕೂಲ ಆಕೈತಿ.
ಹಾ, ಅದ ಟಿಪ್ಸ್ ಕೊಡಕ ನಿಂತ ನಿನ್ ಮಗ.
ಅವ ಜಲ್ ಸಸೆ ಅಂತ ಅನ್ನ ಊಟ ಹಾಕ್ಲೇನಂದ್ರ ಟಿಪ್ಸ್ ಇಲ್ರ ಕೊಡು ಬಿಲ್ ಸತಕ್ ಮರ್ತು ಹೋಗ್ಬೇಕಾಗತ್ತೆ.
ಹಾ, ನಿಮ್ಮಂತರ ಜೊತೆ ಮಾತಾಡಕ್ ನನಗ್ ಪುರ್ಸತಿಗಿಲ್ರಿ.
ಯಾಕ
ಯಾಕಂದ್ರೆ ನಾ ದೊಡ್ಡ ಡಾಕ್ಟರ್ನ ಮದುವೆ ಆಗಕ್ಕಿದ್ದೀನಿ.
ಹುಷಾರ್ರಿ, ಡಾಕ್ಟರ್ ಡಾಕ್ಟರ್ ಅಂತೇಳಿ ಆಗ್ಬಾಡ್ರಿ.
ಯಾಕ? ಹ್ಮ್
ಚಲೋ ಚಲೋ ಡಾಕ್ಟರ್ನ ಕೇಳೇ ನಾವ್ ಇಲ್ಲಿ ಉಳಿದೀವಿ ಅಂತ.
ಹ್ಮ್
ನಮ್ಮಂತ ಡಾಕ್ಟರ್ನ ಎಲ್ಲ ಟ್ಯಾಕ್ಟರ್ ನಂಬ್ರಿ ಏನ್ರ ಉದ್ಧಾರ ಹಾಕಿರಿ ನಾವು.
ಹಾ, ಅಷ್ಟ ಮಾಡ್ತೀನಿ, ನಿಮ್ಮನ್ನ ನಂಬಕ ಕರೇನಾ?
ಹ್ಞೂ ಮತ್ತ ಈ ಮಾತು ಕರೆನಾ? ನನ್ನ ನಂಬ್ರಿ ಜೀವನ ಮಟ್ಟ ನಿಮ್ಗೆ ಕೈಯೇ ಬಿಡೋದಲ್ಲ.
ಅಂತಾರ ನೋಡ್ರಿ ಹೋಗೋಣ.
ಅರೆ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹಾಕದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹಾಕದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಮೇಕಪ್ ಮಾಡಬೇಕ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದೆ ಬರು ಕೂಸ. ಪೌಡರ್ ಹತ್ತು ಪೌಡರ್ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ್ ಹತ್ತು ಪೌಡರ್ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗೂರ. ಹುಡುಗೂರ ನಾವು ಹುಟ್ಟುವಾಗ ಹುಟ್ಟೇವ ಸುಂದರ.